ನಮಸ್ಕಾರ. ಹಿಂದಿನ ವಿಡಿಯೋದಾಗ ನಾನು ತಾಲಿಪಟ್ಟಿ ಹಿಟ್ಟು ಮನೆಯೊಳಗೆ ಹಾಕಿಸ್ತೇವೆ, ನಾವು ಮನೆಯೊಳಗೆ ಮಾಡ್ತೀವಿ ಅಂತ ನಿಮಗೆ ಪ್ರಮಾಣ ಸಮೇತ ತೋರ್ಸೇನಿ. ಅದೇ ಹಿಟ್ಟಿನಿಂದ ಇವತ್ತು ನಾನು ತಾಲಿಪಟ್ಟು ಮಾಡ್ತೇನೆ ನೋಡಿರಿ. ಏನು ರುಚಿ ಆಗ್ತಾವಂತೀರಿ ಆ ಹಿಟ್ಟು ರೆಡಿ ಇತ್ತಂದ್ರೆ ಮನೆಯೊಳಗೆ ನೋಡಿರಿ. ಇವಾಗ ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟು, ಸೊಪ್ಪು ಜೊತೆಗೆ ಕಡ್ಲೆಕಾಳು ಸೀಸನೆಲ್ಲ ಒಂದು ಮುಷ್ಟಿ ಕಡ್ಲೆಕಾಳನ್ನು ತೊಗೊಂಡೇನೆ ನಾನು ತಾಲಿಪಟ್ಟು ಮಾಡೋಕೆ. ಬರ್ರಿ ಈಗ ಆ ಹಿಟ್ಟು ಉಪಯೋಗ ಮಾಡ್ಕೊಂಡು ತಾಲಿಪಟ್ಟು ಮಾಡೋನು. ಒಂದು ಬುಟ್ಟಿಯೊಳಗೆ ಹಿಟ್ಟು ತೊಗೊಂಡೇನಿ. ಈಗ ನಾ ಇಲ್ಲಿ 4 ಜನಕ್ಕೆ ತಾಲಿಪಟ್ಟು ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿನೂ ಮಾಡ್ತೀನಿ, ಖಾರ ಪುಡಿ ಹಾಕಿನೂ ಮಾಡ್ತೀನಿ. ಇವತ್ತು ಖಾರ ಪುಡಿ ಹಾಕಿ ಮಾಡಕತ್ತೀನಿ. ಖಾರ ಪುಡಿ, ಅರ್ಶಿಣ ಪುಡಿ, ಸ್ವಲ್ಪ ಸ್ವಲ್ಪ ಮಸಾಲೆ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ನೋಡಿರಿ ಈರುಳ್ಳಿ ಎಷ್ಟು ಹಾಕ್ತೀರ ಅಷ್ಟು ರುಚಿ ಬರ್ತಾವೆ ತಾಲಿಪಟ್ಟು. 4 ಈರುಳ್ಳಿ ಸಣ್ಣಕ್ಕೆ ಹೆಚ್ಚಾಕೊಂಡೇನೆ ನಾನು ಇಲ್ಲಿ, ಮೀಡಿಯಮ್ ಇದ್ದಂಥ 4 ಈರುಳ್ಳಿ, 2 ಸೌತೆಕಾಯಿ, 2 ಸೌತೆಕಾಯಿ, ಒಂದು 2 ಕ್ಯಾರೆಟು, ಸೌತೆಕಾಯಿ ಕ್ಯಾರೆಟು ತುರಿದು ಹಾಕ್ಕೊಂಡೇನಿ. ಅಲ್ಲೊಂದು ಇಲ್ಲೊಂದು ಬಾಯಾಗ ಕಡ್ಲೆಕಾಳು ಬಂದ್ರೆ ಭಾಳ ರುಚಿ ಆಗ್ತೈತಿ. ಈ ಕಡ್ಲೆಕಾಳು ಹಾಕೀನಿ, ಹಸಿ ಕಡ್ಲೆಕಾಳು. ಆ ನಂತರ ಸೊಪ್ಪು ಹಾಕನ್ ಬರ್ರಿ. ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಳೆದು ಸಣ್ಣಗೆ ಹೆಚ್ಚೇನಿ, ಕಡ್ಡಿ ಹಾಕಬಾರ್ದು. ಆನಂತರ ಒಂದು ಕಟ್ಟು ಸಬ್ಬಸ್ಗಿ, ಒಂದು ಹಿಡಿ ಕೊತ್ತಂಬರಿ, ಕರಿಬೇ, ಕೊತ್ತಂಬರಿ ಎಲ್ಲನೂ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಕಡಿಮೆ ಬಿದ್ದರೆ ನೀರು ಹಾಕಿ ನಾದ್ಕೊಂಡೇನಿ. ಈ ಥರ ನಾದ್ಕೊಂಡೇನಿ ನೋಡಿರಿ. ಅದನ್ನೆಲ್ಲ ಮೊದಲು ಚಲೋತ್ನಾಗ ಕಲಸಿ ಕಡಿಮೆ ಬಿದ್ದರೆ ನೀರು ಹಾಕಿ ನಾದ್ಕೋಬೇಕು. ಬರ್ರಿ ತಾಲಿಪಟ್ಟಿ ಬಡಿಯೋನು. ನಾನು ಇಲ್ಲಿ ಹೋಳ್ಗೆ ಸೀಟ್ ತೊಗೊಂಡೇನಿ. ಇದ್ರ ಮೇಲೆ ಎಣ್ಣೆ ಸ್ಪ್ರೆಡ್ ಮಾಡಿ ರೊಟ್ಟಿ ಮಾಡ್ತೇವಲ್ಲ, ರೊಟ್ಟಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ ತೊಗೊಂಡು ನಮಗೆ ಎಷ್ಟು ತೆಳ್ಳಗೆ ಬೇಕಷ್ಟು ತೆಳ್ಳಗೆ ಮಾಡ್ಕೋಬೋದು ಇವನ್ನ. ತಾಲಿಪಟ್ಟು ತೆಳ್ಳಗೆ ಆಗ್ಬೇಕು, ದಪ್ಪ ಆಗಬಾರ್ದು. ಇವನ್ನ ಇದ್ರ ಮೇಲೆ ಬಡಿಯೋನು. ಎಲ್ರಿಗೂ ಇಷ್ಟ ಆಕ್ಕವ್ರಿ, ಏನು ರುಚಿಯಾಗಿರ್ತಾವು ಅಂತೀರಿ ತಾಲಿಪಟ್ಟು. ಈ ಥರ ಹಿಟ್ಟು ರೆಡಿ ಮಾಡ್ಕೊರಿ ಫಸ್ಟು. ನಿಮ್ಗೆ ಭಾಳ ಅಂದ್ರೆ ಭಾಳ ರುಚಿಯಾದಂಥ ತಾಲಿಪಟ್ಟು ರೆಡಿ ಆಗ್ತಾವೆ. ಬರೀ ಒಂದೇ ಹಿಟ್ಟಿನಿಂದ ಮಾಡ್ರೆ ರುಚಿ ಆಗಂಗಿಲ್ಲ. ಕೈ ನೀರು ಹಚ್ಕೊಂಡು ಹಚ್ಕೊಂಡು ತೆಳ್ಳಗೆ ಬಡಿತೇನೆ ನೋಡಿರಿ. ಹಂಚು ಆಲ್ರೆಡಿ ಕಾದೈತಿ, ಅದಕ್ಕೆ ಎಣ್ಣೆ ಸ್ಪ್ರೆಡ್ ಮಾಡಿ ತಾಲಿಪಟ್ಟು ಬೇಯಿಸ್ಕೊಳೋಣ.
ಇದ್ರ ಜೋಡಿ ಕೊಬ್ಬರಿ ಚಟ್ನಿ ಆಗಲಿ ಅಥವಾ ಶೇಂಗಾ ಚಟ್ನಿ ಮೊಸರು ಆಗಲಿ ಅಥವಾ ಕೆಂಪು ಚಟ್ನಿ ಅಂತೂ ಒಳ್ಳೆ ಕಾಂಬಿನೇಷನ್ ಇದಕ್ಕೆ. ಬೆಣ್ಣೆ, ಕೆಂಪು ಚಟ್ನಿ ಯಾವುದಾದ್ರೂ ಸೂಟ್ ಆಕತಿ. ಮೇನ್ ತಾಲಿಪಟ್ಟಿನ ಅಷ್ಟು ರುಚಿಯಾಗಿರ್ತಾವೆ ಬರೀ ಬಾಯಿಲೆ ತಿನ್ನಂಗೆ. ಇದನ್ನು ಹಂಚ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ನಿಧಾನಕ್ಕೆ ತೆಗಿಬೇಕು. ಉರಿ ಸಣ್ಣ ಇರಬೇಕು, ಆ ನಂತರ ಜೋರು ಮಾಡಬೇಕು. ಎರಡೂ ಸೈಡು ಚೆಂದಾಗಿ ಎಣ್ಣೆ ಹಚ್ಚಿ ಬೇಯಿಸ್ಕೊಂಡು ತೆಗೆದು ಬಿಡೋಣ. ಎಲ್ಲ ಥರ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತಾರೆ, ಆದರೆ ಈ ಥರ ತಾಲಿಪಟ್ಟು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಚಿಂತೆನೇ ಇಲ್ಲ. ಬಹಳ ಅಂದ್ರೆ ಭಾಳ ಮಸ್ತ್ ಆಕ್ಕವು. ಇವಾಗ ನೋಡಿರಿ, ಎರಡೂ ಸೈಡು ಚೆಂದಾಗಿ ಬೇಯಿಸಿ ನಿಮಗೆ ತೋರಿಸ್ತೀನಿ. ಇದೇ ಹಿಟ್ಟಿನಿಂದ ಜೋಳದ ವಡೆ ಮಾಡ್ತಾರೆ ನಮ್ಮ ಧಾರವಾಡ ಕಡೆ. ತೋರಿಸ್ತೇನಂತ ಮಾಡಿ ನಿಮಗೆ. ಜೋಳದ ವಡೆ ಅಂತ ಮಾಡ್ತಾರೆ ಬೆಳಗಿನ ಟಿಫನ್ಗೆ, ಸಾಯಂಕಾಲ ಟೀ ಜೊತೆಗೆ. ನೋಡಿರಿ ಎಷ್ಟು ತೆಳ್ಳಗಾಗೈತಿ, ತೆಳ್ಳಗಾದಷ್ಟು ರುಚಿ ಬರ್ತಾವೆ ಇವು. ಎರಡು ಮಾಡಿ ತೋರ್ಸೋಣ ನಿಮಗೆ ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನಂತ. ನಂತರ ಒಂದು ಮೇರಾಗ ಒಂದು ರೆಡಿ ಇಟ್ಕೋಬೇಕು ತಟ್ಟಿ. ಮೇನ್ ಮಕ್ಕಳು ಕ್ಯಾರೆಟ್ ತಿನ್ನಂಗಿಲ್ಲ, ಆ ಸೊಪ್ಪು ತಿನ್ನಂಗಿಲ್ಲ, ಈ ಸೊಪ್ಪು ತಿನ್ನಂಗಿಲ್ಲ ಅಂತಿರಲ್ಲ, ಎಲ್ಲ ಯಾವುದೇ ಸೊಪ್ಪು ಹಾಕ್ರಿ ಇದ್ರಾಗ ಟೇಸ್ಟಿಯಾಗಿ ಬರ್ತೈತಿ. ಹೆಲ್ದಿ ರೆಸಿಪಿ ಅನ್ಬೋದು. ಮಕ್ಕಳು ಸುಮ್ಮನೆ ತಿಂತಾರೆ, ರುಚಿ ಆದ್ರೆ ಸಾಕು ಅವ್ರಿಗೆ, ಸುಮ್ಮನೆ ತಿಂತಾರೆ ನೋಡಿರಿ. ಇವಾಗ ಇದನ್ನ ತೆಗಿಯೋಣ ನೋಡಿರಿ, ಎಷ್ಟು ಈ ಥರ ಇದು ಕಲರ್ ಬರಬೇಕು, ಚಲೋ ಬೇಯಬೇಕಿದು, ಕಲರ್ ಚೇಂಜ್ ಆಗ್ಬೇಕಂದ್ರೆ ರುಚಿ. ಇನ್ನೊಂದು ಮಾಡಿ ತೋರಿಸಿ ನಿಮಗೆ. ನೋಡಿರಿ, ಇಲ್ಲಿ ಮೊಸರು ಚಟ್ನಿ ಜೋಡಿ, ಕೆಂಪು ಚಟ್ನಿ ಮೊಸರು ಜೋಡಿ ಸರ್ವ್ ಮಾಡೀನಿ. ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ. ಎರಡು ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಕತ್ ನೋಡ್ರಿ. ಬೆಳಗ್ಗೆ ಎರಡು ತಿಂದುಬಿಟ್ರೆ ಮಧ್ಯಾಹ್ನ 3 ಗಂಟೆ ಮಟ್ಟ ಹೊಟ್ಟೆ ಹಸಿಂಗಿಲ್ಲ. ಅಷ್ಟೊಂದು ಒಂಥರ heavy food, healthy food, tasty food ಅನ್ಬೋದು ಇದು. ಸ್ವಲ್ಪ ನೀರು ತಂಬ. ಹಾಂ, ಅಲ್ಲೊಂದಿಟ್ಟು ಇದನ್ನು ಕೊಡು, ನೀರು ಕೊಡೋದ್ರಾಗ ಒಂದೆರಡು ನೀರು.
ಬ್ಯಾಡ ಬಿಡು. ನೋಡಿ ನೋಡಿ.
ಅಷ್ಟು ಸಣ್ಣ ಸ್ವಲ್ಪ ತಗೊಮ್ಮೆ ಹಿಟ್ಟು ತೆಳ್ಳು ಮಾಡು.
ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ಚಾನಲ್ಗೆ ಎಂಟ್ರಿ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನಂದು ವ್ಲಾಗ್ ಒಂದು ಐತೆ ನೋಡ್ರಿ, VK all in one ಅಂತ ಐತಿ. ಅದ್ರಾಗ ವ್ಲಾಗ್ ಚಾನಲ್ ಅದು. ಅಲ್ಲಿ ವಿಸಿಟ್ ಕೊಡ್ರಿ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ. VK all in one ಅಂತ ಚಾನಲ್, ವ್ಲಾಗ್ ಚಾನಲ್. ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತಾವೆ ತಾಲಿಪಟ್ಟು. ಇದು ಬೇಯಕ್ಕೂ ಬೇಕು, ಸ್ವಲ್ಪ ಟೈಮ್ ಬೇಕು, ಮಾಡೋಕ್ಕೂ ಸ್ವಲ್ಪ ಟೈಮ್ ಬೇಕು. ಹೀಗಾಗಿ ನಾವು ರಜಾ ದಿನಗಳಲ್ಲಿ ಇಟ್ಕೊಂಡ್ಬಿಟ್ಟಿರ್ತೇವೆ. ಸಂಡೇ, ಸ್ಯಾಟರ್ಡೇ ಮತ್ತು ಯಾವ್ದು ರಜಾ ದಿನಗಳು ಬರ್ತಾವೆ ಅವಾಗ ತಾಲಿಪಟ್ಟು ಖಾಯಂ ನಾವು ಮಾಡೋದು. ಸ್ವಲ್ಪ ಬೇಯಕ್ಕೆ ಟೈಮ್ ತೊಗೊತಾವು ಇವು. ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಕಡ್ಲೆಕಾಳು ಭಾಳ ಅಂದ್ರೆ ಭಾಳ ರುಚಿ ಕೊಡ್ತಾವು ಸೀಸನಲ್ಲಿ. ಈಗ ಅವ್ರಿಕಾಳು ಹಾಕ್ಬೋದು, ಕಡ್ಲೆಕಾಳು ಹಾಕ್ಬೋದು. ಯಾವ ತರಕಾರಿರ, ಯಾವ ಸೊಪ್ಪರ, ಯಾವ ಕಾಳರ ಹಾಕಿ ಒಟ್ಟು ಹೆಲ್ದಿ ಫುಡ್ ಮಾಡಿ ಮಕ್ಳಿಗೆ ಕೊಡಬೇಕು, ನಾವು ತಿನ್ನಬೇಕು. ಏನು ಚೆನ್ನಾಗಿ ಬಂದೈತೆ ನೋಡ್ರಿ, ಒಳ್ಳೆ ರುಚಿಯಾದಂಥ ಒಂದು ಮಸಾಲ ರೊಟ್ಟಿ ಅನ್ಬೋದು ಇದಕ್ಕೆ. ಉತ್ತರ ಕರ್ನಾಟಕ ತಾಲಿಪಟ್ಟು ಅಂತೀವಿ ನಾವು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನಮಸ್ಕಾರ.